ಬೆಳಗಾವಿಯಲ್ಲಿ ವಿವಿಧ ಪಕ್ಷಗಳ ಅಭ್ಯರ್ಥಿಗಳಿಂದ ನಾಮಪತ್ರ. ಉಮೇದುವಾರಿಕೆ ಸಲ್ಲಿಕೆಗೂ ಮುನ್ನ ಭರ್ಜರಿ ರೋಡ್ ಶೋ. ಬೈಕ್ ರ್ಯಾಲಿ ಮೂಲಕ ಶಕ್ತಿ ಪ್ರದರ್ಶನ ಮಾಡಿದ ಕದನ ಕಲಿಗಳು. ರಾಜ್ಯಾದ್ಯಂತ ನಡೆಯಲಿರುವ ಗ್ರಾಮ ಪಂಚಾಯತ್ ಚುನಾವಣೆ ಹಿನ್ನೆಲೆಯಲ್ಲಿ ಬೆಳಗಾವಿಯಲ್ಲಿ ವಿವಿಧ ಪಕ್ಷದ ಬೆಂಬಲಿತ ಅಭ್ಯರ್ಥಿಗಳು ಶಕ್ತಿ ಪ್ರದರ್ಶನ ಮಾಡಿ ತಮ್ಮ ತಮ್ಮ ಉಮೇದುವಾರಿಕೆಯನ್ನು ಸಲ್ಲಿಸಿದ್ದಾರೆ. ಪಕ್ಷಾತೀತವಾಗಿ ನಾಮಪತ್ರ ಸಲ್ಲಿಸಿದ ಅಭ್ಯರ್ಥಿಗಳು ಭರ್ಜರಿ ರೋಡ್ ಶೋ ಮೂಲಕ ಮತದಾರರ ಗಮನ ಸೆಳೆದಿದ್ದಾರೆ. ಜಂಬಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಶಿವನೂರ ಗ್ರಾಮದಿಂದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರಾವಸಾಬ ಬೆವನೂರ ಹಾಗೂ ಓಂ ಪ್ರಕಾಶ್ ಪಾಟೀಲ ನೇತೃತ್ವದಲ್ಲಿ ಒಂದು ಸಾವಿರ ಮೋಟಾರ್ ಸೈಕಲ್ ರ್ಯಾಲಿ ನಡೆಸಿ ಗ್ರಾಪಂ ಚುನಾವಣೆಗೆ ರಣಕಹಳೆ ಮೊಳಗಿಸಿದ್ದಾರೆ. ನಿಂಗಪ್ಪ ಪೂಜಾರಿ, ರಾಜು ಅಜೂರ, ಪಂಡಿತ್ ಕಾಂಬಳೆ, ಇವರಗೊಂಡ ಗುಮ್ತಾಜ, ಶಿವನೂರ ಸೇರಿದಂತೆ ಗ್ರಾಮ ಅಭಿವೃದ್ಧಿ ಪ್ಯಾನೆಲ್ನ ಎಲ್ಲ ಸದಸ್ಯರು ಈ ಸಂದರ್ಭ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಈ ವೇಳೆ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ರಾವ್ಸಾಬ ಬೇವನೂರ ಮಾತನಾಡಿ, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಚುನಾವಣೆಯಲ್ಲಿ ಸ್ಪರ್ಧಿಸುವ ಮುಖಾಂತರ ಶಿವನೂರು ಗ್ರಾಮ ಅಭಿವೃದ್ಧಿಯ ಜೊತೆಗೆ ಗ್ರಾಮದ ಎಲ್ಲ ವಾರ್ಡ್ಗಳ ಅಭಿವೃದ್ಧಿ ಮಾಡುವ ಗುರಿ ಹೊಂದಿದ್ದೇವೆ. ಹಿರಿಯರು, ಗ್ರಾಮದ ಮುಖಂಡರು ಮತ್ತು ಯುವಕರು ಒಂದಾಗಿ ಗ್ರಾಪಂ ಚುನಾವಣೆ ಗೆಲ್ಲುವುದಾಗಿ ಹೇಳಿದ ಅವರು, ಗೆಲುವಿಗೆ ಸಹಕರಿಸುವಂತೆ ಈ ಸಂದರ್ಭ ಮತದಾರರಲ್ಲಿ ಮನವಿ ಮಾಡಿದ್ರು.
ನಮ್ಮ ಗ್ರಾಮ ಪಂಚಾಯತಿ ಇದಕ್ಕಿಂತ ಊರಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳನ್ನ ಹಮ್ಮಿಕೊಂಡಿದ್ದರು. ಅದೇ ರೀತಿ ಈ ಸಲ ಆದ್ರೂ ಜನರ ಬೇಡಿಕೆಗಳು ಏನದಾವು, ಕುಡಿ ನೀರು ಇರ್ಬೋದು, ಅಂಗನವಾಡಿ ಇರ್ಬೋದು, ಶೌಚಾಲಯ ಇರ್ಬೋದು, ಗ್ರಾಮಕ್ಕೆ ಸಂಬಂಧಪಟ್ಟಂಥ ಎಲ್ಲ ಅಭಿವೃದ್ಧಿ ಕ್ರಮ ಕೆಲಸಗಳನ್ನು ನಮ್ಮ ಮುಖಾಂತರ ಅಥವಾ ನಮ್ಮ ಒಂದು ಇದು ನೇತೃತ್ವದಲ್ಲಿ ಎಲ್ಲ ಸದಸ್ಯರು ಮಾಡಲಿಕ್ಕೆ ನಾವು ಈಗಾಗಲೇ ಎರಡು ಮೂರು ಮೀಟಿಂಗ್ ಕರೆದು ಗ್ರಾಮದಲ್ಲಿ ಒಳ್ಳೆಯ ಅಭ್ಯರ್ಥಿಗಳು ಆಯ್ಕೆ ಮಾಡಿದ್ವು. ಅದಕ್ಕೆಲ್ಲ ಸಾರ್ವಜನಿಕ ನಮ್ಮ ಊರ ಗ್ರಾಮಸ್ಥರು ಏನು ಬಂದಾರಲ್ಲ ಈಗ ಇವರೆಲ್ಲರೂ ಅವ್ರಿಗೆ ಕೋಆಪ್ರೇಟ್ ಮಾಡಿ ಒಳ್ಳೆಯ ಒಂದು ಲೀಡ್ ಅಲ್ಲಿ ಆರಿಸಿಕೊಡ್ತಾರೆ ಅಂತ ಭರವಸೆ ಇದೆ.
ಇನ್ನು ಶಿವನೂರು ಗ್ರಾಮಾಭಿವೃದ್ಧಿ ಪ್ಯಾನೆಲ್ನ ಅಭ್ಯರ್ಥಿಯಾದ ನಿಂಗಪ್ಪ ತಮ್ಮಣ್ಣ ಪೂಜಾರಿ ಮಾತನಾಡಿ, ಶಿವನೂರು ಗ್ರಾಮದ ಹಿರಿಯರ ಮಾರ್ಗದರ್ಶನದಲ್ಲಿ ಪಕ್ಷಾತೀತವಾಗಿ ನಾವು ಚುನಾವಣೆ ಸ್ಪರ್ಧೆಯಲ್ಲಿ ಇಳಿದಿದ್ದೇವೆ. ಗ್ರಾಮಾಭಿವೃದ್ಧಿ ಗುರಿ ಹೊಂದಿದ್ದೇವೆ. ಅಷ್ಟೇ ಅಲ್ಲದೆ ಶಿವನೂರು ಗ್ರಾಮದ ಪ್ರತಿಯೊಂದು ವಾರ್ಡ್ಗಳನ್ನು ಅಭಿವೃದ್ಧಿಪಡಿಸುವಗೋಸ್ಕರ ನಾವು ಈ ಚುನಾವಣೆಗೆ ಸ್ಪರ್ಧಿಸಿದ್ದೇವೆ. ಇದಕ್ಕೆ ಬೆಂಬಲ ಕೊಡುವಂತೆ ಮನವಿಯನ್ನ ಮಾಡಿದ್ರು.
ಮೊಟ್ಟ ಮೊದಲು ಹೇಳ್ಬೇಕಂದ್ರೆ ನಮ್ಮ ಎರಡನೇ ವಾರ್ಡು ಹಾಗೂ ನಮ್ಮ ಶಿವನೂರು ಗ್ರಾಮದ ಪರವಾಗಿ ಎಲ್ಲ ನಮ್ಮ ಜನರು ಸ್ಪಂದನೆ ಕೊಟ್ಟರು. ಅದ್ರದ್ದು ಏನೇನು ಬಾಕಿ ಉಳಿದಂಥ ಕೆಲಸಗಳನ್ನೆಲ್ಲ ಈ ನಮ್ಮ ನೇತೃತ್ವದಾಗ ನಡೀತಕ್ಕಂಥ ಈ ಪಂಚಾಯತ್ ಎಲೆಕ್ಷನ್ ಏನು ಕ್ಯಾಂಡಿಡೇಟ್ ಆಗಿದ್ದು ಏಳು ಮಂದಿ ಕೂಡಿ ಅದ್ರದ್ದೆಲ್ಲ ಯಾವುದೇ ಒಂದು ಸಮಸ್ಯೆಗಳಿದ್ರು ಎಲ್ಲ ಕೂಡಿ ಎಲ್ಲರೂ ಏಳು ಮಂದಿ ಕೂಡಿ ಬಗೆಹರಿಸ್ತೀವಿ ಅಂತ ಹೇಳಿ.
ಸತೀಶ್ ಕೋಳಿ, ಸಮಗ್ರ ನ್ಯೂಸ್, ಅಥಣಿ.